ಸರ್ ನಮಸ್ಕಾರ,
ಸರ್ ನಮಸ್ಕಾರ, ಹೇಳ್ರಿ.
ಭೀಮಪ್ಪ ಮಾತಾಡ್ತಿರೋದು.
ಹೌದ್ರಿ, ನಾನು ಮಾತಾಡ್ತೇನೆ ರೀ.
ನಾವು ಸಿ ಎಸ್ ಆಫೀಸಿಂದ ಮಾತಾಡ್ತಿರೋದು, ಸೆಕ್ರೆಟರಿ ಆಫೀಸಿಂದ.
ಹಾಂ, ಹೇಳ್ರಿ ಹೇಳ್ರಿ ಹೇಳ್ರಿ.
ಒಂದು ಅರ್ಜಿ ಕೊಟ್ಟಿದ್ರಲ್ಲ ಸರ್,
ಹಾಂ, ಯಾವ್ದು ಹೇಳ್ರಿ ಅದು ಸಬ್ಜೆಕ್ಟು?
ಜಮೀನ ಜಮೀನುಗಳ ದಾಖಲೆಗಳನ್ನು ತಿರುಚಿಸುವುದರ ಮೂಲಕ ಸರ್ಕಾರ ಮೋಸ ಮಾಡಿರುವ ಅಧಿಕಾರಿಗಳ ಮೇಲೆ ಕ್ರಮ ಜರುಗಿಸುವ ಬಗ್ಗೆ ಅಂತ ಹೇಳಿ.
ಹೌದಾ, ಹೌದ್ರಿ. ಅದು ಏನಾಗಿದೆ ರೀ?
ಹ್ಮ್ ಹೇಳಿ ಹೇಳಿ ಹೇಳಿ.
ಹಲೋ, ಅದು ರಾಜ್ಯಪಾಲರ ಹೆಸರು ಇದ್ದಿದ್ದು ಜಮೀನ D C Nitish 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 Patil D C ಇದ್ರು ನಮ್ಮಲ್ರಿ.
ಓಕೆ
ರಾಜ್ಯಪಾಲರ ಹೆಸರಲ್ಲೇ ಆರು ಎಕರೆ ಜಮೀನು ಇತ್ತಪ್ಪ ಅದು. ಅದನ್ನ ರಾಜ್ಯಪಾಲರ ಹೆಸರಲ್ಲೇ ಇದ್ದಿದ್ದು ಬರೀ ಮೂವತ್ತು ಗುಂಟೆ ಅವ್ರಿಗೆ ಬಿಟ್ಟು ಉಳ್ಕೋದೆಲ್ಲ ಮಾರಿ ಬಿಟ್ಟಿದ್ದಾರೆ.
okay
ಇವನೇ ಇದು ಒಂದೇ ಸಬ್ಜೆಕ್ಟ್ ಅಪ್ಪ.
okay okay
ಎರಡನೇದು ಎರಡನೇದು ಹುಳಂದತೆ ಖಾನಾಪುರ ತಾಲೂಕು ಐದ್ನೂರ ಎಂಟು ಎಕರೆ ಜಮೀನು ಅದು.
ಓಕೆ
ಆ ಐದ್ನೂರ ಎಂಟು ಎಕರೆ ಜಮೀನು ಗ್ರಾಮದ ಎಲ್ಲ ಜನರ ಹಕ್ಕು ಇದೆ ಅಂತಿತ್ತು, ಸರ್ಕಾರ ಸಂಬಂಧಪಟ್ಟ ಜಮೀನು ಅದು.
okay
ಅದನ್ನ ತಲಾಟಿ ಏನ್ ಮಾಡಿದ, ಗ್ರಾಮದ ಎಲ್ಲ ಜನರ ಹಕ್ಕು ಇದ್ದಿದ್ದು ತೆಗೆದು ಬಿಟ್ಟಿದ್ದ. ತೆಗೆದು ಐದ್ನೂರ ಎಂಟು ಎಕರೆ ಖಾಸಗಿಯವ್ರು ಮಾರಾಕ ರೆಡಿ ಮಾಡಿದ್ರಪ್ಪ ಅದನ್ನ.
ಸರಿ,
ಅದನ್ನ ನಾ ಎರಡು ವರ್ಷದಿಂದ ಹೋರಾಟ ಮಾಡಿ ಗ್ರಾಮದ ಎಲ್ಲ ಜನರ ಹಕ್ಕು ಮತ್ತೆ ಕೂತೈತೆ ಉತ್ತಾರದಲ್ಲಿ. ಹಲೋ, ಆದ್ರ ಅಲ್ಲಿ ಮತ್ತೆ ಹೆಸರುಗಳು ಬೇರೆ ಬೇರೆ ಕುಣ್ಸಿದಾರೆ, ಅದು ಉತ್ತಾರ ಸರಿ ಆಗ್ಬೇಕು.
ಓಕೆ,
ಮತ್ತೊಂದು
ಸರಿ ಸರ್, ಆಯ್ತು, ತೊಂದರೆ ಇಲ್ಲ. ಇವಾಗ ಈ ಒಂದು ಸಂಬಂಧಪಟ್ಟ ನೀವೇನ್ ಕೊಟ್ಟಿದ್ರಿ ಮನವಿನ, ಈಗ ನಾವು ಸಂಬಂಧಪಟ್ಟ ಪ್ರಧಾನ ಕಾರ್ಯದರ್ಶಿ ಕಂದಾಯ ಇಲಾಖೆ ಅವ್ರು ಕಳ್ಸಿದೀವಿ, ಓಕೆನಾ?
ಹ್ಮ್ ಹಾ ಯಪ್ಪ ನೀವು ಕಳಿಸ್ರಿ. ಏ ಈಗ ನಾಲ್ಕು ವರ್ಷ ಆತ್ ಹಿಂಗ ಕಳ್ಸಾಕೈತಿ. ನೀವು ಬರ್ದ ಬರೀತೀರಪ್ಪ. ಈಗ ಅಲ್ಲಿ ತಮ್ಗೆ ಕೊಟ್ಟಿದ್ನ ಆಕಾರ ಭೇಟಿಯಾಗೆ. ಯಪ್ಪ ನಂದೇನ ಯಪ್ಪ ನಾ ಮೇಡಮ್ ಅವ್ರ ಭೇಟಿಯಾಗೆ ಕೊಟ್ಟಿದ್ನಿ.
ಈಗ ಇದಕ್ಕೆ ಇದಕ್ಕೆ
ಇದು ಸರ್ಕಾರ ಆಸ್ತಿ ರೀ, ಅದನ್ನ ನುಂಗಿರ ಯಾರು ಎರಡು ವರ್ಷದಿಂದ ಕೇಳಬಾರ್ದ್ರ ಹೆಂಗ್ರಿ?
ಓಕೆ
ಅದಕ್ಕೆ ನಾನು ಹ್ಞೂ
ಸರಿ ಸರ್, ಈಗ ಫೈಲ್ ನಂಬರ್ ಎಲ್ಲ ಜನರೇಟ್ ಆಗಿದೆ, ಓಕೆನಾ? ಇದಕ್ಕೆ ಫೈಲ್ ನಂಬರ್ ಎಲ್ಲ ಜನರೇಟ್ ಆಗಿದೆ ಚೀಫ್ ಸೆಕ್ರೆಟರಿ ಇಂದ.
ಹಾ
ಇದನ್ನ ನಾನು ಕೊಡ್ತೀನಿ ನಿಮಗೆ file number. ಆ ಫೈಲ್ ನಂಬರ್ ತಗೊಂಡು ಈಗ ಪ್ರಧಾನ ಕಾರ್ಯದರ್ಶಿ ಕಂದಾಯ ಇಲಾಖೆ ಒಂದ್ಸಲ ಭೇಟಿ ಮಾಡಿ, ಓಕೆನಾ?
ಫೈಲ್ ನಂಬರ್ ಹ್ಮ್
ಅವ್ರಿಗೆ ಫಾರ್ವರ್ಡ್ ಆಗಿದೆ, ಅವ್ರ ಹತ್ರ ಒಂದ್ಸಲ ಮಾತಾಡಿ.
ಇಲ್ಲ ಯಪ್ಪ, ನಾ ಯಾರು ಭೇಟಿ ಆಗೋದಿಲ್ಲ. ನಾ ಕಂದಾಯ ಸಚಿವರು ಆಫೀಸ್ ಮುಂದೆ ಧರಣಿ ಕುಂಡ್ರ ಹೋದನ ಅಲ್ಲಿ ಸುವರ್ಣಸೌಧದಲ್ಲಿ. ಸರ್ಕಾರ ಕೆಲಸದ ಅಧಿಕಾರಿಗಳು ಕ್ರಮ ತಗೊಳಕ್ತಾ ಇರ್ಲಿಲ್ಲ, ಏನ್ ಮಾಡ್ಬೇಕು ನಾವು? ನಾ ಬೆನ್ನೈತೆ ಎಡ್ಯಾಡ್ಲಿಪ್ಪ ಸಾರ್ವಜನಿಕ ಹೋರಾಟಗಾರ. ಒಂಬತ್ನೂರು ಎಕರೆ ಜಮೀನು ಐತೆ ಅದು, ಅದನ್ನ ಉಳಿಸುವಾರ ನಿಮ್ಮ ಅಧಿಕಾರಿಗಳು ಎಲ್ಲ ಎರಡು ವರ್ಷ ಆದ್ರು ಕೋರ್ಟ್ಗೆ ಹಾಕ್ತು ಸಿ ಎಸ್ ಎನ್ ಪಾರ್ಟಿ ಮಾಡಿ ನಮ್ಗೇನಾಗೋದೈತೆಪ್ಪ?
ಹ್ಮ್
ಅದಕ್ಕೆ ದಯವಿಟ್ಟು ಅದು ಕೂಡ್ಲೆ ಆಗುವಂಗ್ ಮಾಡ್ರಿ. ಎರಡು ವರ್ಷ ಆಯ್ತಪ್ಪ ಸರ್ಕಾರ ಆಸ್ತಿ ಏನ್ ನಾ ಸರ್ಕಾರಿ ನೌಕರಸ್ತಾ ತಪ್ಪು ಹಿಡಿದು ಕೊಟ್ಟು ಅದನ್ನ ಕೇಳೋಣಾಗ್ತೇನೆಪ್ಪ ಪಾಪ. ಮತ್ತೆ ಅಧಿಕಾರಿಗಳು ಮಾಡ್ಲಿ ಅಂದ್ರೆ ಕೋರ್ಟ್ಗೆ ಹಾಕ್ತೇವೆ ನಾವು ಅಷ್ಟ.
ಸರಿ ಸರಿ, ಗೊತ್ತಾಯ್ತು, ನೀವು ಹೇಳಿ ನಂಗೆ ಅರ್ಥ ಆಯ್ತು.
ಹೇಳ್ರಿ ಅಕ್ಕಾರ ಅಕ್ಕಾರಿ ಹೇಳಪ್ಪ ಪಾಪ. ಹಾ ಹಾ
ನಾನು ನಂಬರ್ ಕೊಡ್ತೀನಿ, ಇದಕ್ಕೊಂದ್ಸಲ ಕಾಲ್ ಮಾಡಿ, ಓಕೆನಾ?
ಈಗ ಯಾವ ನಂಬರ್ ಕೊಡ್ತೀರಿ ನೀವು? ಚೀಫ್ ಸೆಕ್ರೆಟರಿ
ಚೀಫ್ ಸೆಕ್ರೆಟರಿ ಆಫೀಸಿಂದ ನಾವು ಮಾತಾಡ್ತಿರೋದು, ಓಕೆನಾ?
ಯಪ್ಪ ಮಾತಾಡ್ತೀರಿ, ನನಗೆ ಯಾವ ನಂಬರ್
ಪ್ರಧಾನ ಕಾರ್ಯದರ್ಶಿ ಏನಿದೆ, ಪ್ರಧಾನ ಕಾರ್ಯದರ್ಶಿ ಕಂದಾಯ ಇಲಾಖೆ ಇದೆಯಲ್ಲ, ಅವ್ರ ನಂಬರ್ನ ಕೊಡ್ತೀವಿ.
ಅವ್ರಿಗೆ? ಯಪ್ಪ ದಯವಿಟ್ಟು ನಂಗೆ ನಂಬರ್ ಏನ್ ಬೇಡ, ನೀವೇನ್ ಕಾಗದ ಕಳಿಸ್ತೀರಿ ನನ್ಗೆ ವಾಟ್ಸ್ಆ್ಯಪ್ ಮಾಡ್ರಿ.
ಅಲ್ಲ
ನಾ ಎಲ್ಲಿ ಭೇಟಿ ಹೋದ್ರೆ ಅಲ್ಲಿ ಕುಂಡಿರ್ತೀನಿ ನಾ ಧರಣಿ ಕೂತ ಸಿ ಎಸ್ ಎನ್ ಪಾರ್ಟಿ ಮಾಡ್ತಾನು ಸರ್. ಅಲ್ರಿ, ರಾಜ್ಯಪಾಲ ಹೆಸರಲ್ಲಿ ಜಮೀನು ನುಂಗಿರ ಕೇಳಬಾರ್ಲ ಎಂತವ್ರಿಗೆ ಏನಿದ್ ತೆಗದ?
ಸರ್, ಅದನ್ನೇ ಹೇಳ್ತಿರೋದು, ಇದಕ್ಕೆ ಸಂಬಂಧಪಟ್ಟಂಗೆ ಫಾರ್ವರ್ಡ್ ಆಗಿದೆ, ತಾವು ಮಾತಾಡಿ ಒಂದ್ಸಲ.
ಹ್ಮ್ ಯಪ್ಪ ಆಯ್ತಪ್ಪ, ಕೊಟ್ಟಿದ್ದ ನಂಬರ್ ಅದು ನನ್ಗೆ ಕಳಿಸ್ಬಿಡ್ರಿ, ನಾ ಇದನ್ನ ಮಾಡ್ತೇನೆಪ್ಪ. ಮೇಲ್ ಕಳಿಸಿದ್ರೆ ನೀವಪ್ಪ ಅಲ್ಲಿ ಫಾರ್ವರ್ಡ್ ಮಾಡಿ. ಹಲೋ,
ನೋಟ್ ಮಾಡ್ಕೊಳ್ಳಿ, ನೋಟ್ ಮಾಡ್ಕೊಳ್ಳಿ, ನಾನು ಹೇಳ್ತೀನಿ ನಂಬರ್.
ಹಾ ಹೇಳಪ್ಪ. ಯಪ್ಪ ಹೇಳ್ರಿ ನಂಬರ್.
C S slash
ಒಂದು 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 ನಿಮಿಷ.
ಓಕೆ.
ಹಾಂ, ಸಿ ಎಸ್ ಡ್ಯಾಶ್, ಹಾಂ.
ಸ್ಲ್ಯಾಶ್ ಸ್ಲ್ಯಾಶ್
ಹಾಂ ಹಾಂ ಹಾಂ.
ಇ
ಹಾಂ.
ಡ್ಯಾಶ್
ಹ್ಞೂ ರೀ.
Double one
Double one
three five
three five
four one
four one
double nine.
Double nine number
ಇದು ಫೈಲ್ ನಂಬರ್ ಇದು. ನಾನು ಇನ್ನೊಂದು ನಂಬರ್ ಕೊಡ್ತೀನಿ, ಅವ್ರ ಹತ್ರ ಮಾತಾಡಿ ಒಂದ್ಸಲ, ಓಕೆನಾ?
ಹಾಂ. ಹಾಂ. ಹಾಂ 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 ಹಾಂ.
ನಂಬರ್.